ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ಬಹುಶಃ ಗದಗ ಜಿಲ್ಲೆಯ ಆಡಳಿತ ವ್ಯವಸ್ಥೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದಕ್ಕೆ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ನಿಮ್ಮ ಸೈಡ್ ನೋಡಿ. ಯಾವುದೇ ಒಂದು ಹಬ್ಬ ಅಥವಾ ಇನ್ಯಾವುದೋ ಕಾರ್ಯಕ್ರಮದಲ್ಲಿ ಸಚಿವರು, ಶಾಸಕರು, ಜನಪ್ರತಿನಿಧಿಗಳು ಕುಣಿತ ಅಷ್ಟೇ ತೋರಿಸ್ತಿದ್ವಿ ನಾವು ಮಾಧ್ಯಮದವರು. ಬಟ್ ಅಧಿಕಾರಿಗಳು ಅವ್ರಿಗಿಂತ ಏನೂ ಕಮ್ಮಿ ಇಲ್ಲ ಅನ್ನೋದಕ್ಕೆ ಗದಗ ಬೆಟಗೇರಿ ನಗರಸಭೆಯ ಪ್ರಭಾರಿ ಪೌರಾಯುಕ್ತ ಮಹೇಶ್ ಪೋತೆದಾರ್ ಇವರು ಹೇಗೆ ಕುಣಿದಿದ್ದಾರೆ ನೋಡಿ, ನೀವು ಗೊತ್ತಾಗುತ್ತೆ. ಅದು ಸೈಡ್ ತೋರಿಸ್ತಾ ಇದ್ದೀನಿ. ಈ ಕುಣಿತ ಬರೀ ಈ ಶಬ್ದಕ್ಕೆ ಅಥವಾ ಅವಾಜ್ಗೆ, ಗಣಪತಿ ಹಬ್ಬಕ್ಕೆ ಇರಬಾರ್ದು, ಕೆಲಸದಲ್ಲಿ ಇರಬೇಕು ಅನ್ನುವ ಮಾತುಗಳು ಕೂಡ ಅಲ್ಲಿ ಕೇಳ್ತಾ ಇದ್ವಿ. ನಿನ್ನೆ ಇದು ನಡೆದಿದ್ದು ಬುಧವಾರ, ಅಂದರೆ 5ನೇ ದಿನ ಗಣಪತಿ ಕಳಿಸುವಂಥ ಸಂದರ್ಭ. ಗದಗ ಪೆಟ್ಟಿಗೆ ನಗರಸಭೆಯಲ್ಲಿ ಕೂಡ ಗಣಪತಿಯನ್ನು ಕೂರಿಸ್ತಾರೆ, ವಿಸರ್ಜನೆ 5ನೇ ದಿನ ಮಾಡ್ತಾರೆ. 5ನೇ ದಿನ ವಿಸರ್ಜನೆ ಬುಧವಾರ ನಡೀತು. ಅವತ್ತು ಆ ಸಂದರ್ಭದಲ್ಲಿ ಈ ಪೌರಾಯುಕ್ತ ಮಹೇಶ್ ಪೋತೆದಾರ್ ಇವರು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ, ಜಿಲ್ಲಾ ಅಧಿಕಾರಿ, ಜೊತೆಗೆ ಹೆಚ್ಚುವರಿ ಹುದ್ದೆ ಇವ್ರದ್ದು ಏನು ನಗರಸಭೆಗೆ ಪೌರಾಯುಕ್ತರು ಅಂತ ಹೇಳಿ, ಅಂದರೆ ಪ್ರಭಾರಿ. ಬಹುತೇಕ ಇಲ್ಲೆಲ್ಲ ಪ್ರಭಾರಿಗಳೇ ಇದ್ದಾರೆ. ಯುವಜನ ಸೇವಾ ಕ್ರೀಡಾ ಇಲಾಖೆ ಪ್ರಭಾರಿ, ಪ್ರವಾಸೋದ್ಯಮ ಜಿಲ್ಲಾ ಇಲಾಖೆ ಪ್ರಭಾರಿ, ಹಾಗೆ ಭಾಳಷ್ಟು ಪ್ರಭಾರಿ. ಯಾಕಂದರೆ ಇವರು ಜನಪ್ರತಿನಿಧಿಗಳಿಗೆ, ಸಚಿವರಿಗೆ, ಶಾಸಕರಿಗೆ ಆಭಾರಿಯಾಗಿರ್ತಾರೆ. ಸೊ ಹೀಗಾಗಿ ಕಾಯಂ ಹುದ್ದೆಯನ್ನು ನೇಮಕ ಮಾಡೋದೇ ಇಲ್ಲ. ಇವರು ಇದಾರಲ್ಲ ಪ್ರಭಾರಿಗಳು, ಇವರಿಗೆ ನಾಲೆಜ್ ಇರಲಿ ಬಿಡಲಿ, ಜನಸೇವೆ ಮಾಡಲಿ ಮಾಡದೇ ಇರಲಿ, ಅವರ ಕರ್ತವ್ಯದ ಬಗ್ಗೆ ಅವರಿಗೆ ಆಸಕ್ತಿ ಅದನೋ ಇಲ್ಲೋ ಗೊತ್ತಿಲ್ಲ, ಆದರೆ ಇವರಿಗೆ ಆಭಾರಿಯಾಗಿದ್ದಾರೆ. ಯಾರಿಗೆ? ಜನಪ್ರತಿನಿಧಿಗಳಿಗೆ. ಸೊ ಹಾಗಾಗಿ ಇವ್ರನ್ನ ಪ್ರಭಾರಿ ಅಂತ ನೇಮಕ ಮಾಡಿಬಿಡೋದಲ್ಲಿ ಆ ಹುದ್ದೆಗೆ ಯಾವ ಎಜುಕೇಷನ್ ಇರಬೇಕು, ಅವ್ರಿಗೆ ಎಂಥ ನಾಲೆಜ್ ಇರಬೇಕು, ಅದು ನಗಣ್ಯ, ಅದು ಗೊತ್ತಿಲ್ಲ. ಅದು ಈಗ ಲಕ್ಕುಂಡಿ ಪ್ರಾಧಿಕಾರದ ಆಯುಕ್ತರು, ಯುವಜನ ಸೇವಾ ಕ್ರೀಡಾ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಎಂಥ ಪ್ರಮುಖವಾದಂಥ ಹುದ್ದೆಗಳಿವು. ಇವ್ರಿಗೆ ಯಾರು ಎಂಥವ್ರು ನೇಮಕ ಅಲ್ಲಿ ಪ್ರಭಾರಿ ಇದ್ದಾರೆ ಇವರೆಲ್ಲ. ಯಾಕಂದರೆ ಇವರು ಆಭಾರಿ. ಇದನ್ನು ಭಾರಿ ಜನ ಹೇಳ್ತಾರೆ, ಭಾಳ ಚೆನ್ನಾಗಿ ಹೇಳ್ತಾರೆ, ಇನ್ನೂ ಬೇರೆ ಬೇರೆ ರೀತಿಯೊಳಗೆ ಹೇಳ್ತಾರೆ, ಆದರೆ ಹೇಳೋದಿಲ್ಲ. ಸೊ ಇಲ್ಲಿನೂ ಕೂಡ ನಗರಸಭೆಯ ಕಮಿಷನರ್ ಪ್ರಭಾರಿ ಇದ್ದಾರೆ ಮಹೇಶ್ ಪೋತೆದಾರ್. ಇವರು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ. ಇವರು ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಮಾಡಿದ ಡ್ಯಾನ್ಸ್ ಇದು. ಕುಣಿತ ಭಾರಿ ಹೆಜ್ಜೆ ಹಾಕಿದ್ದಾರೆ. ಆದರೆ ಕರ್ತವ್ಯದಲ್ಲಿ ಇರಬೇಕಲ್ಲ, ಕೆಲಸದಲ್ಲಿ ಕುಣಿತ ಇದೇ ಕುಣಿತ ಇರಬೇಕಲ್ಲ. ಗಣಪತಿ ವಿಸರ್ಜನೆಗೆ ಎಷ್ಟು ಜನ ಎಷ್ಟು ತೊಂದರೆ ತಗೊಂಡ್ರು ಗೊತ್ತಾ? ಒಂದು ಹೊಂಡ ಇಲ್ಲ, ಯಾವುದೇ ಅದಕ್ಕೆ ವ್ಯವಸ್ಥೆ ಇಲ್ಲ. ಪಾಪ ಬಕೆಟಲ್ಲಿ, ಡ್ರಮ್ದಲ್ಲಿ ಮುಳುಗಿಸಿದ್ದಾರೆ ಗಣಪನ. ಅವೆಲ್ಲ ಚಿತ್ರ ಕಳಿಸಿದ್ದಾರೆ, ನಾನು ತೋರಿಸೋದಿಲ್ಲ. ಎಷ್ಟು ತೊಂದರೆ ಅಂದರೆ, ಎಷ್ಟು ಯಾವ ವಾರ್ಡಲ್ಲಿ ಕರೆಕ್ಟಾಗಿ ಒಂದು ವ್ಯವಸ್ಥೆ ಇಲ್ಲ. ಇಂಥದ್ದು ಇವರು ಕುಣಿತ ಇಲ್ಲಿ. ಯಾಕಂದ್ರೆ ಅದು ಕಾನೂನು ಸಚಿವರು ಇಲ್ಲೇ ಇದ್ದಾರೆ, ಬುಧವಾರ ಯಾಕಂದರೆ ಸ್ವಾಮಿ ವಿವೇಕಾನಂದರ ಪುತ್ಥಳಿಯನ್ನು ಅನಾವರಣ ಮಾಡುವಂಥ ಕಾರ್ಯಕ್ರಮ, ಸಭಾಪತಿ ಬಸವರಾಜ ಹೊರಟ್ಟಿಯವರು ಇದ್ದಾರೆ, ಕಾನೂನು ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಕಾನೂನು ಸಚಿವರು HK ಪಾಟೀಲ್ರು ಅವರು ಇಲ್ಲೇ ಇದ್ದಾರೆ. ನಗರಸಭೆ ಪ್ರಭಾರಿ ಪೌರಾಯುಕ್ತರು ಈ ರೀತಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಕುಣಿಯೋದಕ್ಕೆ ನಮ್ಮ ತಕರಾರಿಲ್ಲ, ಆದರೆ ಅವಳಿ ನಗರಕ್ಕೆ ಕೊಡಬೇಕಾಗಿದ್ದು ಕೊಡಬೇಕಲ್ಲ, ಕೆಲಸದಲ್ಲಿ ಕುಣಿತೇ ಇರಬೇಕಲ್ಲ. ನೀವು ಅವರು ಹೇಗೆ ಕುಣಿದಿದ್ದಾರೆ ನಾ ತೋರಿಸ್ತೀನಿ ನೋಡ್ರಿ, ಈಗ ನಿಮ್ಗೆ ಗೊತ್ತಾಗುತ್ತೆ. ಇವರು ಗದಗ ಬೆಟಗೇರಿ ನಗರಸಭೆಯ ಪ್ರಭಾರಿ ಪೌರಾಯುಕ್ತರು, ಅಂದರೆ ಹೆಚ್ಚುವರಿ ಹುದ್ದೆ. ಇವರು ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿ ಇವರು. ಇವರನ್ನು ನಗರಸಭೆಗೆ ನೇಮಕ ಮಾಡಿದ್ದಾರೆ. ಯಾಕೆ ಅಂದರೆ ಜನರಿಗೆ ಉತ್ತಮ ಆಡಳಿತ ಕೊಡಲಿ ಅಂತ. ಇವರು ಈ ರೀತಿ ಗಣಪತಿ ವಿಸರ್ಜನೆಗೆ ಕುಣಿದು ಕುಪ್ಪಳಿಸಿದ್ದಾರೆ, ಖುಷಿ ಪಟ್ಟಿದ್ದಾರೆ, ಖುಷಿ ಕೊಟ್ಟಿದ್ದಾರೆ. ಇದೇ ರೀತಿ ಕುಣೀಲಿ, ಆದರೆ ಕೆಲಸದಲ್ಲಿ ಇರಲಿ ಅಂತ. ಎಷ್ಟು ಚೆನ್ನಾಗಿ ಮಾಡ್ತಾರೆ, ಏನು ಸೊಂಟ ಎತ್ತಿ ಕುಣಿತಾರೆ, ಒಟ್ಟು ಖುಷಿ ಅದು ಅವರಿಗೆ. ಡ್ಯಾನ್ಸ್ ಚೆನ್ನಾಗಿ ಬರುತ್ತೆ ಅನ್ನೋದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು ಮತ್ತು ನಮ್ಮ ಗದಗ ಜಿಲ್ಲಾಧಿಕಾರಿಗಳು, ಅವರೇ ಈಗ ನಗರಸಭೆಯ ಅಡ್ಮಿನಿಸ್ಟ್ರೇಟರ್, ಆಡಳಿತಾಧಿಕಾರಿಗಳು, ಅವ್ರು ನೋಡಬೇಕು. ಅಂದರೆ ಕೆಲವು ಸಂದರ್ಭದಲ್ಲಿ ಸರ್ಕಾರಿ ಕಾರ್ಯಕ್ರಮಕ್ಕೆ ಉಪಯೋಗ ಆಗುತ್ತೆ. ಆದರೆ ಜನ ಹೇಳೋದು ಏನಂದರೆ, ನೀವು ನಿಮ್ಮ ವೈಯಕ್ತಿಕ ಬದುಕಿಗೆ ನಮ್ದು ಏನೂ ತೊಂದರೆ ಇಲ್ಲ, ಅದೊಂದು ಖುಷಿ. ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಸಿಬ್ಬಂದಿಗಳು ಕರೀತಾರೆ, ಒತ್ತಾಯ ಮಾಡ್ತಾರೆ, ನೀವು ಕುಣಿತೀರಿ, ಕುಪ್ಪಳಿಸ್ತೀರಿ, ಅದು ಸರಿ. ಇದೇ ರೀತಿ ಸಿಬ್ಬಂದಿಗಳು ಒತ್ತಾಯ ಮಾಡ್ತಾರೆ ಕೆಲಸಕ್ಕೆ, ಅದನ್ನು ಮಾಡಿ ಸಾರ್ವಜನಿಕ ಸೇವೆ ಕೊಡಿ. ಗದಗ ಗಬ್ಬೆದ್ದಿದೆ, ಸ್ವಚ್ಛತೆ ಇಲ್ಲ, ಎಲ್ಲಿ ಬೇಕಲ್ಲಿ ಗಲೀಜು. ಆ ಪುಣ್ಯಾತ್ಮ ಪರಿಸರ ಅಭಿಯಂತರ ಆನಂದ ಬದಿ, ಆ ಆ ಆ ಅಧಿಕಾರಿಯಿಂದ ಗದಗ ಬೆಟಗೇರಿ ಅವಳಿ ನಗರ ಜನರ ಆನಂದನ ಹಾಳಾಗಿದೆ.
ಆನಂದ್ ಬದಿ ಅವ್ರು ಕರ್ಕೊಂಡು ಹೋಗ್ರಿ. ಪರಿಸರ ಇಂಜಿನಿಯರ್ ಅವರು, ಸರ್ಕಾರಿ ಕಾರ್ ಇದಾವು, ಸರ್ಕಾರಿ ಫೋನ್ ಇದೆ, ವ್ಯವಸ್ಥೆ ಇದೆ, ಸಂಬಳ ಇದೆ ನಿಮಗೆ. ಬೆಳಿಗ್ಗೆ ಎದ್ದು 6 ಗಂಟೆಗೆ ಒಂದ್ಸಲ ತಿರುಗಾಡಿ ಅವಳಿ ನಗರ. ಕಮಿಷನರು ಮತ್ತು ಪರಿಸರ ಇಂಜಿನಿಯರ್ ಅಭಿಯಂತರ ಇದಾರಲ್ಲ, ಅವ್ರು ಕರ್ಕೊಂಡು ಹೋಗ್ರಿ. ಅವ್ರನ್ನು ತೋರಿಸ್ರಿ, ಗದಗ ಬೆಟಗೇರಿ ಹೇಗಿದೆ ಅನ್ನೋದು ಗೊತ್ತಾಗಲಿ. ಎಲ್ಲಿ ಬೇಕಲ್ಲಿ ಹೊಂಡ, ಎಲ್ಲಿ ಬೇಕಲ್ಲಿ ಗಲೀಜು, ಎಲ್ಲಿ ಬೇಕಲ್ಲಿ ಸೊಳ್ಳೆ, ಎಲ್ಲಿ ಬೇಕು ಎಲ್ಲಿ ಏನೆಲ್ಲ ಕಣ್ಣಿಗೆ ಅದು ಕಣ್ಣಿಗೆಲ್ಲ ಬಡಿತಾ ಇರ್ತಾವೆ ಹುಳ. ಆ ಕಡೆನೂ ಗಮನ ಕೊಡಲಿ ಅಂತ. ನೀವು ಕುಣಿಯೋದಕ್ಕೆ ನಮ್ದು ಏನೂ ತಕರಾರಿಲ್ಲ, ಇನ್ನೂ ಕುಣೀರಿ. ಅದು ನಮ್ಮ ಹಬ್ಬ ಅಲ್ಲ, ಅದು ಒಂದು ಹಬ್ಬ, ಖುಷಿ. ಯಾಕಂದರೆ ಅದು ನಗರಸಭೆಯಲ್ಲಿ ಗಣಪತಿನ ಇಟ್ಟಿದ್ದೀರಿ ಅಂದರೆ ಮತ್ತು ಸಿಬ್ಬಂದಿಗಳು ಕೇಳ್ತಾರೆ, ಹೇಳ್ತಾರೆ, ಡ್ಯಾನ್ಸ್ ಮಾಡಿ ಸರ್ ಅಂತಾರೆ, ಒತ್ತಾಯ ಮಾಡ್ತಾರೆ, ಮಾಡಿ. ಆದರೂ ಈ ಬಗ್ಗೆನೂ ಗಮನ ಕೊಡಬೇಕು, ಕೆಲಸದ ಬಗ್ಗೆನೂ ಗಮನ ಕೊಡಬೇಕು. ಯಾಕಂದರೆ ಎರಡು ಜವಾಬ್ದಾರಿ ಇದಾವೆ. ಸಮಾಜ ಕಲ್ಯಾಣ ಇಲಾಖೆ ಎಷ್ಟು ಸೇವೆ ಮಾಡ್ತಿದೆ, ಸಮಾಜ ಕಲ್ಯಾಣ ಇಲಾಖೆ ಸಂಬಂಧಪಟ್ಟಂಥ ಯೋಜನೆಗಳು, ಹಾಗೇನೆ ನಗರಸಭೆ ಉಸ್ತುವಾರಿ ಕೊಟ್ಟಿದ್ದಾರೆ ನಿಮ್ಗೆ, ಅಂದರೆ ಪ್ರಭಾರಿ ಹೆಚ್ಚುವರಿ ಹುದ್ದೆ ಇದೆ, ಇದ್ದೀರಿ, ಅದನ್ನು ಕೂಡ ಸಮರ್ಪಕವಾಗಿ ಸದ್ಬಳಕೆ ಮಾಡ್ಕೋಬೇಕಿಂತ ಅವಕಾಶವನ್ನು. ಸಾರ್ವಜನಿಕರಿಗೆ ಸಮರ್ಪಕವಾದಂಥ ಆಡಳಿತ ಕೊಡಬೇಕಾ? ಜನಪರ ಆಡಳಿತ ಇರಬೇಕಾ? ಈ ಗಲೀಜಲ್ಲಿ ಕುಡಿಬೇಕಾ? ಎಲ್ಲಿ ನೀವೆಲ್ಲಿ ಗಣಪತಿನ ವಿಸರ್ಜನೆ ಮಾಡಿದ್ರೂ ಗೊತ್ತಾಗಿಲ್ಲ ನನಗೆ. ಆದರೆ ಪಾಪ ಕೆಲವರು ಮನೆ ಮನೆ ಎಲ್ಲ ವಾರ್ಡವರು ಫೋನು, ಏನು ಸರ್ ಇದು ಹೊಂಡ ಇಲ್ಲ, ಏನಿಲ್ಲ, ಎಲ್ಲಿ ಗಣಪತಿನ ವಿಸರ್ಜನೆ ಮಾಡಬೇಕು, ಎಲ್ಲಿ ಮುಳುಗಿಸ್ಬೇಕು ಅಂತ. ನೀವು ಮೊದಲೇ ಈ ರೀತಿ ಡ್ಯಾನ್ಸ್ ಮಾಡಿ ಒಂದೇ ಕಡೆ ಎಲ್ಲರನ್ನು ಕೂಡಿಸಿ ಡ್ಯಾನ್ಸ್ ಮಾಡ್ಕೊಂಡು ಒಂದೇ ಕಡೆ ಮುಳುಗಿಸ್ಬೋದಿತ್ತು, ವಿಸರ್ಜನೆ ಮಾಡ್ಬೋದಿತ್ತು. ಯಾಕಂದ್ರೆ ಎಲ್ಲ ಕಡೆ ಕೊಡೋಕ್ಕಾಗಿಲ್ಲ ನಿಮ್ಗೆ. ಇದು ಕುಣಿದ್ರೊಳಗೆ ಇರಲಿ, ಭಾರಿ ಉತ್ತಮವಾದಂಥ ಕುಣಿತ, ಹೆಜ್ಜೆ ಹಾಕಿದ್ರಿ, ಜನಪ್ರತಿನಿಧಿಗಳನ್ನು ಮೀರಿಸಿದಿರಿ. ಆಡಳಿತ ಅಂದರೆ ಹಿಂಗಿದೆ. ಸೊ ನಮ್ಮ ಕಾನೂನು ಸಚಿವರ ಜಿಲ್ಲೆ ಇದು, ಇಲ್ಲಿ ಏನೆಲ್ಲ ನಡೀತಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು, ಅವರ ಕಮಿಷನರ್ ಇದ್ದಾರೆ, ಅವ್ರ ನೇಮಕ ನೋಡಿ ನೀವು, ಅವ್ರ ಹುದ್ದೆ ನೋಡಿ. ಮೊನ್ನೆ ಗದಗ ಬೆಟಗೇರಿ ನಗರಸಭೆ ಕಮಿಷನರ್ನ ಒಬ್ಬರು ಸಂಘಟನಾ ಸಮುದಾಯ ಸಂಘಟನಾ ಅಧಿಕಾರಿ ನೇಮಕ ಮಾಡಿಬಿಟ್ಟಿದ್ರು, ಪ್ರಹ್ಲಾದ್ ಅಂತ. ಕೂಡಲೇ ಅದು ಅಪಸ್ವರ ಬಂದ ತಕ್ಷಣ ಸಂಜೆ ಚೇಂಜ್ ಮಾಡಿ ಇವ್ರು ಕೊಟ್ಟರು. ಯಾರಿಗೆ? ಈಗ ಏನು ಕುಣಿದಿದಾರಲ್ಲ ಮಹೇಶ್ ಪೋತೆದಾರ್ ಅವ್ರಿಗೆ. ಸೊ ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಬಿಗಿ ಬೇಕು, ಅದು ಇಲ್ಲ ಅಂದ್ರೆ ಈ ರೀತಿ ಸ್ವೇಚ್ಛಾಚಾರ ಆಗತ್ತೆ. ಇದು ನಮ್ಮ ಗದಗ ಜಿಲ್ಲೆಯ ವ್ಯವಸ್ಥೆ. ಸೊ ಹಿಂಗಾಗಿ ಆದರೂ ಜನನು ಸುಮ್ಮನೆ ಇದ್ದಾರೆ. ಏನು ಯಾಕೆಂದರೆ ಎಲ್ಲ ಮೂಕನಾಗಿರಬೇಕು ಈ ಜಗದೊಳಗೆ, ಜ್ವಾಕಿಯಾಗಿರಬೇಕು ಅಂತ ಹಾಡು ಕೇಳಿದಾರಲ್ಲ, ಹಾಗಾಗಿದೆ ಪರಿಸ್ಥಿತಿ. ಆದರೂ ಇದು ಕಾನೂನು ಸಚಿವರ ಜಿಲ್ಲೆ, ಪ್ರವಾಸೋದ್ಯಮ ಸಚಿವರ ಜಿಲ್ಲೆ, ಶಾಸನ ಸಚಿವರ ಜಿಲ್ಲೆ, ಸಂಸದೀಯ ವ್ಯವಹಾರಗಳ ಸಚಿವರ ಜಿಲ್ಲೆ ಇದು. ಇವೆಲ್ಲ ಇದ್ದಾಗೂ ಸಹ ಕಾನೂನು ಸಚಿವರು ಇಲ್ಲಿದ್ದಾಗ ಅಧಿಕಾರಿಗಳು ಈ ರೀತಿ ಕುಣಿತಾರೆ, ಕುಪ್ಪಳಿಸ್ತಾರೆ ಅಂದರೆ ಹೆಂಗಿದೆ ಆಡಳಿತ ಅನ್ನೋದು ಸ್ಪಷ್ಟ ಆಗುತ್ತೆ. ಈ ಆಡಳಿತಕ್ಕೆ ಬ್ರೇಕ್ ಬೀಳಬೇಕು, ಜನಪರ ಆಡಳಿತಕ್ಕೆ ಅವಕಾಶ ಹೆಚ್ಚಾಗಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.